ಈ ಕೆಲವೊಂದು ಜನ ಯಾವ ಥರ ಅಂದರೆ, ಅವ್ರ ಪ್ರಾಬ್ಲಮ್ಸ್ನ ಅವ್ರು ಸಾಲ್ವ್ ಮಾಡೋದಕ್ಕಿಂತ ಬೇರೆಯವ್ರನ್ನ ಜಡ್ಜ್ ಮಾಡೋದ್ರಲ್ಲೇ ಅವರು ಅರ್ಧ ಕಾಲ ಕಳೆದ್ಬಿಡ್ತಾರೆ. ಯಾಕಂದರೆ ಸಪೋಸ್ ನಾವೇನಾದರೂ ನಾವು ಈ ಥರ ಸಿಚುವೇಷನಲ್ಲಿ ಇದ್ದೀವಿ, ಇಲ್ಲ ನಮ್ಮ ಜೀವನ ಈ ಥರ ಇದೆ ಅಂತ ಹೇಳ್ಕೊಂಡ್ರೆ, ಆ ಜೀವನ ಇದರಿಂದನೇ ಆಯಿತು, ಇದೇ ಕಾರಣ ಅನ್ನೋ ಥರ ಏನೋ ದೇವರೇ ಬಂದು ಹೇಳೋ ಥರ ಜಡ್ಜ್ ಮಾಡಿ ಹೇಳ್ಬಿಡ್ತಾರೆ. ಆ ಮಾತು ಅವ್ರ ಮನಸ್ಸಿಗೆ ಯಾವ ಥರ ನೋವಾಗುತ್ತೆ ಅನ್ನೋದನ್ನೇ ಸ್ವಲ್ಪ ಸಹ ಮನಸ್ಸಲ್ಲಿ ಯೋಚನೆ ಮಾಡದೆ ಹೇಳ್ಬಿಡ್ತಾರೆ. ಆದರೆ ನೀವು ಆ ಮಾತನ್ನು ಅಂದ್ಬಿಟ್ಟು ಮುಂದೆ ಹೋಗ್ಬಿಡ್ತೀರಾ. ಆದರೆ ಆ ಮಾತು ಕೇಳಿದ ಅವರು ಅದೇ ಜಾಗದಲ್ಲೇ ಇದ್ದು ಎಷ್ಟೊಂದು ದಿನ ಅದನ್ನೇ ನೆನೆಸ್ಕೊಳ್ತಾ ಕೊರಗ್ತಾ ಇರ್ತಾರೆ ಅನ್ನೋದನ್ನು ಮರ್ತು ಬಿಡ್ತೀರಾ ಅಷ್ಟೇ. Hello guys, welcome back to our channel. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನಲ್ಲಿ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮ ಚಾನಲ್ನಲ್ಲಿ ಯಾವುದೇ ಹೊಸ ವಿಡಿಯೋ ಬಂದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Okay, coming back to the video. ಈ vlog actually last Sunday shoot ಮಾಡಿದ್ದು, ಬಟ್ ಎಡಿಟ್ ಮಾಡಿ ಪೋಸ್ಟ್ ಮಾಡೋದಕ್ಕೆ ಸ್ವಲ್ಪ ಮೈಗೆ ಹುಷಾರಿರಲಿಲ್ಲ, ಅದರಿಂದನೇ ಹಾಗೆ ಡಿಲೇ ಆಗೋಯಿತು. ನೆಕ್ಸ್ಟ್ ಮಕ್ಕಳು ತುಂಬ ದಿನದಿಂದನೇ ಈ ಒತ್ತು ಶಾವಿಗೆ ಮಾಡಿಕೊಡಿ ಮಾಡಿಕೊಡಿ ಅಂತ ಹೇಳ್ತಾನೆ ಇದ್ದರು. ನಾನು ಒಂದು ಮಿನಿ ವ್ಲಾಗಲ್ಲಿ ಸಹ ಪೋಸ್ಟ್ ಮಾಡಿದ್ದೆ, ಬಟ್ ಲಾಂಗ್ ವಿಡಿಯೋ ಪೋಸ್ಟ್ ಮಾಡ್ತೀನಿ ಅಂತ ಅಪ್ಡೇಟ್ ಕೊಟ್ಟಿದ್ದೆ, ಬಟ್ ಪೋಸ್ಟ್ ಮಾಡಿರಲಿಲ್ಲ. ಸೊ ಇವತ್ತು ಹೇಗಾದರೂ ಎಡಿಟ್ ಮಾಡಿ ಪೋಸ್ಟ್ ಮಾಡೋಣ ಅಂದ್ಬಿಟ್ಟು ಅರ್ಲಿ ಮಾರ್ನಿಂಗಿಂದನೇ, ಅಂದರೆ ಇವತ್ತು ಬ್ರೇಕ್ಫಾಸ್ಟ್ ಏನೂ ಮಾಡಲಿಲ್ಲ. ಇಲ್ಲೇ ಹೋಟೆಲಲ್ಲಿ ಇಡ್ಲಿ ತೊಗೊಂಡಿದ್ವಿ. ಹಾಗೆಯೇ ನಮ್ಮ ಅಕ್ಕ ರಾಗಿ ಮುದ್ದೆ ಮತ್ತು ಸಾರು ಮಕ್ಕಳ ಕೈಯಲ್ಲಿ ಕೊಟ್ಟು ಕಳಿಸಿದ್ರು. ಅದು ಅದೇ ಇವತ್ತು ಬ್ರೇಕ್ಫಾಸ್ಟ್. ಮತ್ತು ಮಧ್ಯಾಹ್ನ ಏನಾದರೂ ಪ್ರಿಪೇರ್ ಮಾಡಬೇಕು. ಅದರೊಳಗಡೆ ಈ ವ್ಲಾಗ್ ಎಡಿಟ್ ಮಾಡಿಬಿಡೋಣ ಅಂತ ಇವತ್ತು ಎಡಿಟ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಅದೇ ಮಕ್ಕಳು ಒತ್ತಿ ಶಾವಿಗೆ ಮಾಡಿಕೊಡಿ ಅಂತ ಕೇಳಿದ್ರಲ್ವ, ಅದನ್ನು ಮಾಡಿಕೊಟ್ಬಿಡೋಣ. ಅಂದರೆ ವೀಕ್ ಡೇಸಲ್ಲಿ ಆಗೋದಿಲ್ಲ, ವೀಕೆಂಡ್ಸಲ್ಲಿ ಅಂದರೆ ಸ್ವಲ್ಪ ಫ್ರೀ ಆಗಿರ್ತೀವಿ. ಮಕ್ಕಳಿಗೆ ಅಂದರೆ ನನ್ನ ಮಗಳಿಗೆ ಮಾರ್ನಿಂಗ್ ಸೆವೆನ್ ಫಾರ್ಟಿ ಫೈವ್ಗೆಲ್ಲ ಮನೆ ಬಿಡಬೇಕು. ಅಷ್ಟರಲ್ಲಿ ಅವಳಿಗೆ ಎಲ್ಲ ಮಾಡಿ ಸ್ನಾನ ಮಾಡಿ ರೆಡಿ ಮಾಡಿಸಿ ಅವಳನ್ನ ಸ್ಕೂಲ್ಗೆ ಕಳಿಸೋ ಅಷ್ಟರಲ್ಲಿ ಇವೆಲ್ಲ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂಥೇಳಿ ಟಿಫನ್ ಐಟಮ್ ಏನಾಗುತ್ತೋ ಅದು ಬೇಗ ಮಾಡಿ ಕೊಟ್ಬಿಡ್ತೀನಿ. ನೆಕ್ಸ್ಟ್ ಅಂದರೆ ಸಂಡೇ ಸ್ವಲ್ಪ ಫ್ರೀ ಇರುತ್ತೆ ಅಲ್ವಾ, ಅದು ಲೇಟಾಗಿ ಎದ್ದೊಳ್ಬೋದು, ಸ್ವಲ್ಪ ಲೇಟಾಗಿ ಸಹ ಎಲ್ಲ ಏನು ಅಡುಗೆ ಬೇಕು ಮಾಡ್ಬೋದು ಅಂಥೇಳಿ ಇದನ್ನು ಮಾಡ್ತಿದ್ದೀನಿ. ನನಗೆ ಮನೇಲಿ ಅಂದರೆ ಈ ಥರ ವೆರೈಟೀಸ್ ಎಲ್ಲ ಮಾಡೋ ಅಷ್ಟು ಇಂಟ್ರೆಸ್ಟ್ ಇರೋದಿಲ್ಲ. ಆದರೆ ಏನು ಮಾಡೋದು, ಮಕ್ಕಳು ನಮ್ಮನ್ನು ಬಿಟ್ಟರೆ ಇನ್ಯಾರನ್ನ ಕೇಳ್ತಾರೆ ಅಲ್ವಾ, ಆದ್ದರಿಂದ ಅವ್ರು ಕೇಳಿದರು ಅಂಥೇಳಿ ಮಾಡೋಣ ಅಂತ ಮಾಡ್ತಿದ್ದೆ. ಹಾಗೆಯೇ ಸ್ವಲ್ಪ ಮಾವಿನ ಹಣ್ಣು ಸಹ ಕೊಟ್ಟು ಕಳಿಸಿದ್ರು. ಅದು ಮಕ್ಕಳಿಗೆ ಸ್ವಲ್ಪ ಕಟ್ ಮಾಡಿ ಕೊಟ್ಬಿಟ್ಟು ನಂತರ ಇದು ಬೆಲ್ಲ ಕೊಬ್ಬರಿ ಎಲ್ಲ ತುರ್ಬೋದಕ್ಕೆ ಎತ್ತಿಟ್ಟಿದ್ದೆ, ಅದನ್ನು ತುರ್ಬಿ ಎತ್ತಿಟ್ಟೆ.
ಹಾಗೆಯೇ ನಾನು ಲಾಸ್ಟ್ ಪೋಸ್ಟ್ ಮಾಡಿದ್ದ ವಿಡಿಯೋಸಲ್ಲಿ ಯಾವುದೇ ತರಹದ ಬ್ಯಾಡ್ ಕಾಮೆಂಟ್ಸ್ ಎಲ್ಲ ಏನೂ ಬರಲಿಲ್ಲ. ಬಟ್ ಒಬ್ಬರು ನಿಮ್ಮ ಹೆಸರು ಮಾಲಾ ಅಲ್ವಾ, ಅದರಿಂದ ನಿಮ್ಮದು ಸಿಂಹ ರಾಶಿ, ಈಗ ಏನು ಶನಿ ಅರ್ಧನೇ ಇದರಲ್ಲಿ ನಡೀತಿದೆ ಅಂತ ಏನೋ ಸಮಥಿಂಗ್ ಕಾಮೆಂಟ್ ಮಾಡಿದರು. ಅದಕ್ಕೆ ಇನ್ನೊಬ್ಬರು ಕಾಮೆಂಟ್ ಮಾಡಿದ್ದಾರೆ ಏನಂದರೆ, ಅದೆಲ್ಲ ಆ ಥರ ರಾಶಿ ಬಗ್ಗೆ ಅಲ್ಲ, ನಾವು ಹುಟ್ಟಿರೋ ಟೈಮು ಡೇಟು ಆ ತ ಅದ್ರ ಮೇಲೆ ಡಿಪೆಂಡು. ಅಂದರೆ ಏನ್ರಿ, ಹುಟ್ಟೋದಕ್ಕೆ ಸಾಯೋದಕ್ಕೆಲ್ಲ ಟೈಮು ಡೇಟ್ ನೋಡಿಕೊಂಡು ಹುಡ್ತಾರೆ ಸಾಯ್ತಾರೆ ಅನ್ನೋ ಹಾಗಿದ್ದಿದ್ರೆ ಯಾವಾಗ ಬೇಕಾದರೂ ಅವರು ಜಾತಕ ನೋಡ್ಕೊಂಡು ಹುಟ್ಬೋದಿತ್ತಲ್ವ, ಸಾಯ್ಬೋದಿತ್ತಲ್ವ? ಅದೆಲ್ಲ ನಾವೇನು ಕೇಳ್ಕೊಂಡು ಬಂದಿರ್ತೀವ? ಅದ್ರ ಮೇಲೆ ನೀವು ಒಬ್ಬರನ್ನ ನಿಮ್ಗೆ ಇದರಿಂದನೇ ಆಯಿತು ಅಂತ ಬ್ಲೇಮ್ ಮಾಡೋ ಥರ ಮಾಡಿದರೆ ಅದೆಷ್ಟೊಂದು ಮನ್ಸಿಗೆ ಬೇಜಾರಾಗುತ್ತೆ ಹೇಳಿ. ಈಗ ಪ್ರೆಸೆಂಟ್ ನಾವು ಟ್ವೆಂಟಿ ಫಸ್ಟ್ ಸೆಂಚುರಿಯಲ್ಲಿ ಇದ್ದೀವಿ, ಆದರೂ ನಮ್ಮ ಜನಕ್ಕೆ ಇನ್ನೂ ಬುದ್ಧಿ ಬಂದಿಲ್ಲ. ಇನ್ನೂ ನಾವು ಎಷ್ಟು ಸೆಂಚುರೀಸ್ ದಾಟಿ ಹೋದರೂ ಸಹ ಈ ಥರ ಸೂಪರ್ಸ್ಟಿಷಿಯಸ್ ಥಿಂಗ್ಸ್ ಎಲ್ಲ ನಾವು ಬಿಡೋದಿಲ್ಲ. ಅದನ್ನು ಹೇಳಿ ಹೇಳಿ ಮತ್ತೊಬ್ರಿಗೆ ನೋವು ಮಾಡೋದನ್ನು ಸಹ ಬಿಡೋದಿಲ್ಲ ಅನ್ನೋದು ನನಗಂತೂ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ಯಾಕೆ ಅಂತ ಗೊತ್ತಿಲ್ಲ, ನನಗಂತೂ ಬೇರೆಯವ್ರನ್ನ ಜಡ್ಜ್ ಮಾಡಬೇಕು ಅನ್ನೋ ಯಾವುದೇ ಥರ ಒಪಿನಿಯನ್ ಇರೋದಿಲ್ಲ. ಅವ್ರು ಯಾವ ಥರ ಬಟ್ಟೆ ಹಾಕ್ಕೊಳ್ಳಿ, ಅವ್ರ ಲೈಫ್ ಅವ್ರು ಯಾವ ಥರನಾದರೂ ಲೀಡ್ ಮಾಡಿಕೊಡ್ಲಿ, ಬಟ್ ನಾನು ಅವ್ರ ಲೈಫಲ್ಲಿ ಇಂಟರ್ಫಿಯರ್ ಆಗೋದಿಲ್ಲ. ಆದರೆ ಕೆಲವ್ರು ಇರ್ತಾರೆ, I mean ಈ ಸೋಷಿಯಲ್ ಮೀಡ್ಯಾದಲ್ಲಿ ಅಂತಲೇ ಇಲ್ಲ, ನಮ್ಮ ಅಕ್ಕಪಕ್ಕದಲ್ಲೂ ನಮ್ಮ ಫ್ಯಾಮ್ಲೀಸಲ್ಲೂ ಸ್ವಲ್ಪ ಅದೇ ಥರ ಜನ ಇರ್ತಾರೆ. ಸಿಕ್ಕಿದ್ದಕ್ಕೆಲ್ಲ ಸಿಕ್ದಂಗೆಲ್ಲ ಕಾಮೆಂಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವರಿಗೆ ಅದೊಂಥರ ಏನೋ ಎಂಜಲುಗ್ದು ಹಾಗೆ ಆಗಿಬಿಟ್ಟಿರುತ್ತೆ. ಎಂಜಲು ಉಗ್ದಷ್ಟು ಈಸಿಯಾಗಿ ಬೇರೆಯವ್ರನ್ನ ಕಮೆಂಟ್ ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಬಟ್ ಅವ್ರಿಗೆ ಆ ಮಾತು ಅವರು ಇನ್ನೊಬ್ರು ಯಾರಾದರೂ ಅವರಿಗೆ ಆ ಥರ ಅಂದಾಗಲೇ ಅದನ್ನ ಅರ್ಥ ಏನು, ಅದ್ರ ನೋವೇನು ಅನ್ನೋದು ಅರ್ಥ ಆಗೋದು. ಅಂಥವ್ರಿಗೆ ನಾನು ಹೇಳೋದೇನೆಂದರೆ, ಹೋಗಲಿ ಬಿಡಿ, ನೀವು ಅಟ್ಲೀಸ್ಟ್ ನಮ್ಮನ್ನ ಆ ಥರ ಕಾಮೆಂಟ್ ಮಾಡಿ ಖುಷಿ ಸಿಗುತ್ತೆ ಅಂದರೆ ನೀವು ಖುಷಿಯಾಗೇ ಇರಿ, ಸ್ಯಾಟಿಸ್ಫೈಡ್ ಆಗೇ ಇರಿ. ನಿಮ್ಮ ಖುಷಿಗೂ ಒಂದಿನ ದೇವರು ಒಂದು ಒಳ್ಳೆ ಅರ್ಥ ಕೊಡ್ತಾನೆ ಅಂತ ನನ್ನ ಮನಸ್ಸಲ್ಲಿ ತಿಳ್ಕೊಳ್ತಾ, ನೆಕ್ಸ್ಟ್ ಇನ್ನೇನು ಅಂದರೆ, ತುಂಬ ಜನ ನೀವು ಅಂದರೆ ಈಗ ನಮ್ಮ ಯಜಮಾನ್ರು ತೀರೋಗಿದ್ರಲ್ವ, ಇದರಿಂದ ತುಂಬ ಜನ ಆ ವಿಡಿಯೋ ನೋಡಿ ನೀವು ಇನ್ಶೂರೆನ್ಸ್ ಮಾಡಿಸಿದ್ರಾ ಅಂತ ಕೇಳಿದ್ರಿ. ಹಾಗೆಯೇ ಏನು ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡಿಸಿದ್ರೆ ಅದರಿಂದನೂ ಸಹ ಹೆಣ್ಮಗು ಇದ್ದರೆ ಏನೋ ಲೈಫ್ ಇನ್ಶೂರೆನ್ಸ್ ಕವರ್ ಆಗುತ್ತೆ ನೋಡಿ ಅಂತೆಲ್ಲ ಹೇಳಿದ್ರಿ. ನಿಮ್ಮ ಎಲ್ಲ ಈ ಥರ ಕಾಮೆಂಟ್ಸಿಗೆ ತುಂಬ ಧನ್ಯವಾದಗಳು. ಏನಂದರೆ ನಾವು ಇನ್ಶೂರೆನ್ಸ್ ಯಾವುದು ಮಾಡಿಸಿರ್ಲಿಲ್ಲ, ನಮಗೆ ಈ ಥರ ಪ್ರಾಬ್ಲಮ್ಸ್ ಬರುತ್ತೆ ಅನ್ನೋ ಯಾವುದೇ ತರಹದ ಹಿಂಟ್ ಸಹ ಇದ್ದಿಲ್ಲ. ಲೈಫ್ ಸ್ಮೂತಾಗಿತ್ತು. ಸೊ ನಮಗೆ ಈ ಥರ ಸಡನ್ನಾಗಿ ಒಂದು ಹಂಪ್ಸ್ ಬಂದು ಬೀಳುತ್ತೆ ಅಂತ ಗೊತ್ತಿದ್ದಿಲ್ಲ. ಅದರಿಂದ ನಾವು ಯಾವುದೇ ತರಹದ ಇನ್ಶೂರೆನ್ಸ್ ತಗೊಬೇಕನ್ನೋ ಇದು ನಮಗೆ ಇದ್ದಿಲ್ಲ. ಬಟ್ ನಾನು ಇವಾಗ ನಿಮಗೆಲ್ಲರಿಗೂ ಹೇಳೋದೇನೆಂದರೆ, ಯಾವುದಾದ್ರೂ ಒಂದು ಬೆಸ್ಟ್ ಇನ್ಶೂರೆನ್ಸ್ ಕಂಪನಿ ರೆಕಮೆಂಡ್ ಮಾಡಿ ನನಗೆ. ಹಾಗೆ ನೀವು ಸಹ ದಯವಿಟ್ಟು ಯಾವುದೇ ಥರದ ಒಂದು ನಾವೆಷ್ಟೋ ವೇಸ್ಟಾಗಿ ಖರ್ಚು ಮಾಡ್ತಿರ್ತೀವಿ, ಅದ್ರ ಬದಲು ಈ ಥರ ಯಾವುದಾದ್ರೂ ಒಂದು ಇನ್ಶೂರೆನ್ಸ್ ಮೇಲೆ ಇನ್ವೆಸ್ಟ್ ಮಾಡಿದರೆ ನಮಗೆ ಈ ಥರ ಕಷ್ಟ ಕಾಲ ಬಂದಾಗ ಅದು ನಮ್ಮ ಕೈ ಹಿಡಿಯುತ್ತೆ. ಅಟ್ಲೀಸ್ಟ್ ನಮಗೇನಾದರೂ ಆದರೂ ಸಹ ನಮ್ಮ ಫ್ಯಾಮ್ಲಿಗೆ ಅದು ತುಂಬ ಯೂಸ್ಫುಲ್ ಆಗಿರುತ್ತೆ. ಆದ್ದರಿಂದ ನೀವು ದಯವಿಟ್ಟು ಯಾರೇ ಆಗಲಿ ಸಹ ಈ ವಿಡಿಯೋ ನೋಡ್ತಿರೋರಿಗೆ ಒಂದೇ ಒಂದು ರಿಕ್ವೆಸ್ಟ್ ನನ್ನ ಕಡೆಯಿಂದ ಏನಂದರೆ, ನಿಮ್ಮ ಫ್ಯಾಮ್ಲಿಯಲ್ಲಿ ಯಾವುದೇ ಆದರೂ ಒಂದು ಇನ್ಶೂರೆನ್ಸ್ನಲ್ಲಿ ಇನ್ವೆಸ್ಟ್ ಮಾಡಿಡಿ. ನಿಮ್ಮಲ್ಲಿ ತುಂಬ ಜನ ವೀಡಿಯೋಗೂ ಆಡಿಯೋಗೂ ಯಾವುದೇ ಥರ ಸಿಂಕ್ ಆಗ್ತಿಲ್ಲ, ವಿಡಿಯೋದಲ್ಲಿ ರೆಸಿಪೀಸ್ ಓಡ್ತಿದೆ, ಆದರೆ ನೀವೇನೇನೋ ಕತೆ ಹೇಳ್ತಿದ್ದೀರಾ ಅಂದ್ಕೊತಿರ್ಬೋದು. ಹಾಗೇನಿಲ್ಲ, ನಾನು ಹೇಳಬೇಕಾಗಿರೋ ಸ್ವಲ್ಪ ವಿಷಯ ಇತ್ತು, ಹಾಗೆಯೇ ವಿಡಿಯೋ ಕ್ಯಾಪ್ಚರ್ ಮಾಡಿಟ್ಟಿದ್ದು ಇತ್ತು, ಅದು ಎರಡನ್ನೂ ಹಾಕಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. I mean recipe ನೀವು ವಿಡಿಯೋದಲ್ಲಿ ನೋಡಿದರೆ ಗೊತ್ತಾಗುತ್ತೆ, ಫಾಲೋ ಮಾಡಿ. ಇಲ್ಲಾಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಆದಷ್ಟು ರೆಸಿಪಿ ಅಪ್ಲೋಡ್ ಮಾಡೋದಕ್ಕೆ ನೋಡ್ತೀನಿ. ನಮ್ಮಲ್ಲಿ ತುಂಬ ಜನಕ್ಕೆ ಇದು ಗೊತ್ತಿರುತ್ತೆ. ಸೊ ಈಸಿ ರೆಸಿಪಿ ಆದ್ದರಿಂದ ನಾನೇನು ಅಷ್ಟೊಂದು ರೆಸಿಪಿ ಬಗ್ಗೆ ಹೇಳೋಣ ಅನ್ನೋ ಇದು ಥಾಟ್ ನನಗೆ ಬರಲಿಲ್ಲ. ಸೊ ಈ ವಿಡಿಯೋ ಮೇಲೆ ನಾನು ಹೇಳ್ಬೇಕು ಅಂದ್ಕೊಂಡಿರೋ ಸ್ವಲ್ಪ ಟಾಪಿಕ್ಸ್ ಬಗ್ಗೆ ಮಾತಾಡೋಣ ಅಂತೇಳಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಅಷ್ಟೇ, ಯಾವುದೇ ಥರ ತಪ್ಪಾಗಿ ತಿಳ್ಕೊಬೇಡಿ. ನಾನು ಸ್ಕೂಲ್ ಓದ್ತಿರುವಾಗ ನನ್ನ ಫ್ರೆಂಡ್ಸ್ ಎಲ್ಲರೂ ಈ ಥರ ಅಡುಗೆಗಳೆಲ್ಲ ಮಾಡ್ಕೊಂಡು ಇಟ್ಕೊಂಡು ಬರ್ತಿದ್ರು. ಬಟ್ ನಮ್ಮಮ್ಮ ತುಂಬ ಇನ್ನೋಸೆಂಟ್, ಅವರಿಗೆ ವೆರೈಟಿ ಅಡುಗೆಗಳೆಲ್ಲ ಬರೋದಿಲ್ಲ. ಏನಿದ್ರು ಅನ್ನ ಸಾರು ಮುದ್ದೆ, ಮನೇಲಿ ಯಾವುದೋ ಮಾಡೋ ಸಿಂಪಲ್ ಸಿಂಪಲ್ ರೆಸಿಪೀಸ್ ಬರ್ತಿತ್ತು ಅಷ್ಟೇ. ಈ ಥರ ಎಲ್ಲ ಮಾಡೋದಕ್ಕೆ ಅವರಿಗೆ ಬರ್ತಾ ಇದ್ದಿಲ್ಲ. ಈಗಲೂ ಸಹ ದೀಪಾವಳಿ ಹಬ್ಬದಲ್ಲಿ ಕಜ್ಜಾಯಕ್ಕೆ ಯಾವ ಥರ ಪಾಕ ಎತ್ತಬೇಕು ಅನ್ನೋದು ಸಹ ಬರೋದಿಲ್ಲ. ಇವಾಗಲೂ ಸಹ ನಾನು ಏನಾದರೂ ಸಪೋಸ್ ಹಬ್ಬ ಇಲ್ಲಿ ಮಾಡಿ ಹೋದರೆ ಅಲ್ಲಿ ನಾನೇ ಮಾಡ್ತೀನಿ, ಇಲ್ಲಾಂದರೆ ನಮ್ಮ ಚಿಕ್ಕಮ್ಮ ಇದ್ದಾರೆ, ಅವರು ಪಾಕ ಎಲ್ಲ ಎತ್ಕೊಟ್ರೆ ಇವರು ಕಜ್ಜಾಯ ಸುಡ್ತಾರೆ. ಅಷ್ಟೊಂದು ಏನು ಅಂದರೆ ರೆಸಿಪೀಸ್ ಏನು ವೆರೈಟಿಯಾಗಿ ಮಾಡೋದಕ್ಕೆ ಬರೋದಿಲ್ಲ. ಒಬ್ಬಟ್ಟು ಮಾಡ್ತಾರೆ, ನಾವು ಮಾಡೋ ಮೂರು ಒಬ್ಬಟ್ಟನ್ನ ಸೇರಿಸಿ ಒಂದೇ ಒಬ್ಬಟ್ಟು ಮಾಡ್ತಾರೆ, ಅಷ್ಟು ದಪ್ಪಕ್ಕೆ ಮಾಡ್ತಾರೆ. ಆದರೂ ಚಿಕ್ಕ ವಯಸ್ಸಲ್ಲೇ ಅವ್ರು ಮಾಡಿಡ್ತಾ ಇದ್ದಿದ್ದ ಅಡುಗೆನ ಇವಾಗ ನಾವು ಮಿಸ್ ಮಾಡ್ತೀವಿ. ಮನೆಗೆ ಅಂದರೆ ಇಲ್ಲಿ ನಾವು ಮಾಡಿದ್ದು ತಿಂದು ತಿಂದು ಎಷ್ಟು ಬೇಜಾರಾಗಿರುತ್ತೆ. ಅಮ್ಮನ ಮನೆಗೆ ಹೋದರೆ ಅವ್ರು ಮಾಡಿಟ್ಟು ಅನ್ನ ಸಾರೇ ಆಗಲಿ ಮುದ್ದೆನೇ ಆಗಲಿ ಅವ್ರು ಮಾಡಿಟ್ಟರೆ ಅದೇ ತುಂಬ ಡಿಫ್ರೆಂಟ್ ಟೇಸ್ಟ್, ಅದೇ ಒಂದು ದೊಡ್ಡ ಅಡುಗೆ. ಯಾವುದೇ ಹೆಣ್ಮಗುಗಾಗಲಿ ಮದುವೆ ಆದಮೇಲೆ ಅಮ್ಮನ ಕೈ ರುಚಿ ಅನ್ನೋದು ಏನೋ ಹಬ್ಬದ ಊಟದ ಥರ ಆಗಿಬಿಟ್ಟಿರುತ್ತೆ. ಹಾಗೆಯೇ ಕೆಲವೊಬ್ಬರು ಯಾಕೆ ನೀವು ನಿಮ್ಮ ಅಮ್ಮನ ಮನೆಗೆ ಹೋಗಲಿಲ್ಲ, ನಿಮ್ಮ ಹಸ್ಬೆಂಡ್ ಮನೇಲೇ ಇದ್ದೀರಾ ಅಂತ ಕೇಳಿದ್ರಿ. ಅಂದರೆ ನನ್ನ ಪ್ರಕಾರ ಏನಂದರೆ, ಈ ಥರ ಸಿಚುವೇಷನಲ್ಲಿದ್ದಾಗ ಹೋಗಿ ಅಮ್ಮ, ನಾವು ಚೆನ್ನಾಗಿದ್ದಾಗ ಹೋಗಿ ಅಮ್ಮನ ಮನೇಲಿರೋದಕ್ಕೂ ಈ ಥರ ಲೈಫಲ್ಲಿ ಕೆಟ್ಟೋದಾಗ ಹೋಗಿ ಅಮ್ಮನ ಮನೇಲಿರೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಸಪೋಸ್ ಏನಾದರೂ ಗಂಡನ ಮನೇಲಿ ಪರಿಸ್ಥಿತಿ ಸರಿ ಇಲ್ಲ, ಇಲ್ಲಾಂದರೆ ಯಾವುದೇ ಥರ ಸಪೋರ್ಟ್ ಇಲ್ಲ ಅಂದರೆ ನಾವು ಹೋಗಿ ಅಮ್ಮನ ಮನೇಲಿ ಇರ್ಬೋದು. ಅದೇ ರೀತಿ ಏನಾದರೂ ಅಮ್ಮ ಅಂದರೆ ನಮ್ಮ ಜೊತೆ ಹುಟ್ಟಿರೋ ಗಂಡು ಮಕ್ಕಳು ಮದುವೆ ಆಗಿ ಸಪ್ರೇಟ್ ಆಗಿದ್ದಾರೆ, ಅಪ್ಪ ಅಮ್ಮನೇ ಸಪ್ರೇಟ್ ಆಗಿದ್ದಾರೆ ಅಂದರೂ ಸಪೋಸ್ ಓಕೆ ನಾವು ಹೋಗಿರ್ಬೋದು. ಬಟ್ ನನ್ನ ತಮ್ಮ ಇನ್ನೂ ಮದುವೆ ಆಗಲಿಲ್ಲ. ಅವನಿಗೇನಾದರೂ ಒಂದು ಲೈಫಲ್ಲಿ ಸೆಟ್ಲ್ ಆಗಬೇಕು ಅಂದರೆ ಈ ಥರ ಅವ್ರ ಅಕ್ಕ ಲೈಫಲ್ಲಿ ಈ ಥರ ಕೆಟ್ಟೋಗಿದ್ದಾರೆ, ಬಂದು ಅವರ ತವ್ರ ಮನೇಲಿ ಇದ್ದಾರೆ ಅಂದರೆ ಎಷ್ಟೊಂದು ಬೇಜಾರು. ಅವನ ಲೈಫು ಕೆಟ್ಟಂಗಾಗುತ್ತೆ, ನಾವಂತೂ ನಮ್ಮ ಲೈಫ್ ಹೋಯ್ತು. ಸರಿ, ಇನ್ನು ಅವನಿಗಾದರೂ ಒಂದು ಒಳ್ಳೆ ಜೀವನ ಸಿಗಲಿ ಅನ್ನೋದೇ ನನ್ನ ಒಂದು ವಿಶ್. ಅವ್ನು ಯಾವಾಗಲೂ ಹೇಳ್ತಿರ್ತಾನೆ, ಅವ್ರ ಮಾವ ತೀರೋದಾಗಿಂದಲೂ ಹೇಳ್ತಾನೆ, ಅಕ್ಕ ನಿನ್ನ ಕೈಯಲ್ಲಿ ಮಾವನ ನೆನಪಲ್ಲೇ ಇರ್ತೀಯ ಆ ಮನೇಲಿದ್ದರೆ, ಆ ಮನೇಲಿ ಇರಬೇಡ, ಬಂದುಬಿಡು, ಇಲ್ಲೇ ಇರು ಅಂತ ಹೇಳ್ತಾನೆ ಇರ್ತಾನೆ. ಬಟ್ ನಾನು ಅವನಿಗೆ ಹೇಳೋದು ಒಂದೇ ಒಂದು ವಿಷಯ, ಇವತ್ತೇನೋ ಚೆನ್ನಾಗಿದ್ದೀವಿ, ನಾವು ಈ ಥರ ಮಾತಾಡ್ತೀವಿ, ಮುಂದೆ ಒಂದಿನ ಮಾತು ಮಾತು ಬಂದು ದೂರ ಆಗೋದಕ್ಕಿಂತಲೂ ನಾವು ಈ ಥರ ದೂರನೇ ಇದ್ದು ಚೆನ್ನಾಗಿರೋಣ ಅಂತಲೇ ನಾನು ಯಾವಾಗಲೂ ಹೇಳ್ತೀನಿ. ಯಾವುದೇ ಹೆಣ್ಮಗುಗಾದರೂ ಸರಿ, ನಮ್ಮ ದೊಡ್ಡೋರು ಸುಮ್ಮನೆ ಹೇಳಿದಾರಾ, ನಾವು ಗಂಜಿನೇ ಕುಡಿದ್ರೂ ಸಹ ಕೊಟ್ಟ ಮನೇಲಿರಬೇಕು ಅಂತ. ನಿಮ್ಮ ಒಪಿನಿಯನ್ ಯಾವ ಥರ ಅಂತ ನನಗೆ ಗೊತ್ತಿಲ್ಲ, ಬಟ್ ನನಗನ್ಸಿದ್ದು ನಾನು ಹೇಳ್ತಿದ್ದೀನಿ. ಇದ್ರ ಮೇಲೇನೂ ಸಹ ಜಡ್ಜ್ ಮಾಡಿ ಕಾಮೆಂಟ್ಸ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನಾ ಹೇಳಿದ್ದು ನಿಮ್ಗೆ ಸರಿ ಅನಿಸಿದ್ರೆ ಒಪ್ಕೊಳ್ಳಿ, ಸರಿ ಇಲ್ಲ ಅನಿಸಿದ್ರೆ ನಿಮ್ಮ ಒಪಿನಿಯನ್ ನೀವು ಇಟ್ಕೊಳ್ಳಿ, ಬಟ್ ಕಾಮೆಂಟ್ಸಲ್ಲಿ ಏನೂ ಬೈಬೇಡಿ ಅಷ್ಟೇ. Then ನಾನು ಹೇಳೋದೇನೆಂದರೆ, ಯಾವಾಗಲೂ ನಾವು ಚೆನ್ನಾಗೇ ಇರಬೇಕಂದ್ರೆ ತವ್ರ ಮನೆಗಿಂತಲೂ ಸ್ವಲ್ಪ ದೂರ ಇದ್ದರೆ ಅದು ಒಳ್ಳೇದಂತ ನನ್ನ ಮನಸ್ಸಿಗೆ ಅನಿಸುತ್ತೆ ಅಷ್ಟೇ. ಇದೊಂದು ರೀಸನ್ನಿಂದನೇ ನನ್ನ ತಮ್ಮನಿಗೂ ಮದುವೆ ಆಗಲಿಲ್ಲ. ಹಾಗೇ ನಮ್ಮ ಹಸ್ಬೆಂಡ್ ಮನೆ ಸೈಡ್ ಓಕೆ ಸ್ವಲ್ಪ ಚೆನ್ನಾಗಿದ್ದಾರೆ, ನಾನು ಫ್ಯಾಮ್ಲಿ ಲೀಡ್ ಮಾಡ್ಕೊಂಡು ಹೋಗ್ಬೋದು ಅನ್ನೋ ಕಾರಣದಿಂದ ನಾನು ಇಲ್ಲೇ ಇದ್ದೀನಿ. ಹಾಗೆಯೇ ನಮ್ಮೂರು ಸ್ವಲ್ಪ ಫಾರೆಸ್ಟ್ ಏರಿಯಾ, ಏನಾದರೂ ಸಪೋಸ್ ಹಾಸ್ಪಿಟಲ್ಗೆ ಬರಬೇಕಂದ್ರೂ ನಾವು ಟ್ವೆಂಟಿ ಕಿಲೋಮೀಟರ್ಸ್ ದೂರ ಬರಬೇಕು. ಸಡನ್ನಾಗಿ ಒಂದು ನೈಟಲ್ಲಿ ಏನಾದರೂ ಮೈಗೆ ಹುಷಾರಿಲ್ಲ ಅಂದರೂ ಸಹ ಟ್ವೆಂಟಿ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿ ಬರಬೇಕು ನೈಟಲ್ಲಿ. ಅದು ಆನೆ ಮತ್ತು ಕಾಡೆಮ್ಮೆ ಇವೆಲ್ಲ ಇರ್ತವೆ. ಅಂಥ ಜಾಗದಲ್ಲಿ ಹೋಗಿ ಚಿಕ್ಕ ಮಕ್ಕಳನ್ನ ಇಟ್ಕೊಂಡಿರೋದು ನನಗೆ ಸ್ವಲ್ಪ ಏನೂ ಸೇಫ್ ಅನ್ನಿಸ್ಲಿಲ್ಲ. ಸೊ ನಾನಿಲ್ಲಿ ಇವಾಗ ಇನ್ನೂ ಹಸ್ಬೆಂಡ್ ಮನೇಲಿದ್ದೀನಿ, ಇಲ್ಲೇ ಇದ್ದು ಜೀವನ ಸಾಗಿಸ್ಬೇಕಂತ ಡಿಸೈಡ್ ಮಾಡಿದ್ದೀನಿ. ನೋಡೋಣ ದೇವ್ರು ಯಾವ ಥರ ನನಗೆ ಸಪೋರ್ಟ್ ಮಾಡ್ತಾನೆ ಅಂತ. ಹಾಗೆಯೇ ಇನ್ನೇನಾದರೂ ಇನ್ನೊಂದು ಟೂ ತ್ರೀ ಮಂತ್ಸ್ ಆಮೇಲೆ ಜಾಬ್ಗೆ ಹೋಗಬೇಕು. ಜಾಬ್ಗೆ ಹೋಗ್ಬೇಕಂದ್ರೂ ಟ್ವೆಂಟಿ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿ ಹೋಗೋದಕ್ಕೆ ಆಗೋದಿಲ್ಲ. ಅದರಿಂದ ಇಲ್ಲಾದರೆ ನಾವಿರೋ ಏರಿಯಾ ಟೌನ್ ಏರಿಯಾ, ಸೊ ಸ್ವಲ್ಪ ಹತ್ರದಲ್ಲಿ ತುಂಬ ಕಂಪ್ನೀಸ್ ಇದ್ದಾವೆ, ಎಲ್ಲಿಗಾದರೂ ಒಂದು ಹತ್ರ ಜಾಬಿಗೆ ಹೋಗ್ಬೋದು. ಇಲ್ಲಾಂದರೂ ಏನಾದರೂ ಒಂದು ಓನ್ ಶಾಪ್ ಆಗಿ ಇಟ್ಕೊಂಡ್ರೂ ಸಹ ನನ್ನ ಜೀವನ ಸಾಗಿಸ್ಕೋಬೋದು. ಆದರೆ ಹಳ್ಳಿ ಕಡೆ ಎಲ್ಲ ನಾವು ಏನು ಮಾಡಿ, ಇಲ್ಲಾಂದರೆ ಮಾಡಿದರೆ ವ್ಯವಸಾಯ ಮಾಡಬೇಕು. ನಮಗಂತೂ ವ್ಯವಸಾಯದ ಬಗ್ಗೆ ಜೀರೋ ನಾಲೆಡ್ಜ್. ಸೊ ಹೊಸ್ದಾಗಿ ಏನು ದಬ್ಬಾಕೋದು ಬೇಡ, ಇರೋದರಲ್ಲಿ ಚೆನ್ನಾಗಿರೋಣ ಅಂಥೇಳಿ ಓದಿರೋದಕ್ಕೆ ತಕ್ಕಂಗೆ ಎಲ್ಲಾದರೂ ಒಂದು ಕಂಪ್ನಿಗೆ ಜಾಬ್ಗೆ ಹೋಗೋಣ, ಇಲ್ಲಾಂದರೆ ಸೊ ಓನಾಗಿ ಯಾವುದಾದ್ರೂ ಒಂದು ಶಾಪ್ ಇಟ್ಕೊಂಡು ರನ್ ಮಾಡೋಣ ಅನ್ನೋ ಪ್ಲ್ಯಾನಲ್ಲಿದ್ದೀನಿ. ಬಟ್ ಇನ್ನೂ ಒಂದು ಟೂ ತ್ರೀ ಮಂತ್ಸ್ ಯಾವುದೇ ಥರ ಜಾಬ್ ಅಥವಾ ಶಾಪ್ ಇಡೋದು ಚಾನ್ಸ್ ಇಲ್ಲ. ಬಟ್ ಆಮೇಲಂತೂ ಏನಾದರೂ ಒಂದು ಮಾಡಲೇಬೇಕು, ಯಾವತ್ತಿಗೂ ಒಬ್ಬರ ಮೇಲೆ ಡಿಪೆಂಡ್ ಆಗಿರಬಾರ್ದು ಅನ್ನೋದೇ ನನ್ನ ಒಂದು ಅಭಿಪ್ರಾಯ.
ಯಾಕಂದರೆ ಸಪೋಸ್ ಏನಾದರೂ ನನ್ನ ತಮ್ಮನಿಗೆ ಮದುವೆ ಆದರೆ ಸಡನ್ನಾಗಿ ನನ್ನ ಲೈಫಲ್ಲಿ ಈಗ ಸೆಟ್ಲಾಗಬೇಕು ಅಂದರೆ, ಆವಾಗ ಸೆಟ್ಲಾಗೋದು ಬೇಕಂದರೆ ನಮ್ಗೆ ಯಾವ ದಾರಿನೂ ಬೇಗ ಕಾಣಿಸೋದಿಲ್ಲ. ಆದ್ದರಿಂದ ಈಗಲಿಂದನೇ ಒಂದೊಂದು ಹೆಜ್ಜೆ ಹಾಕ್ಕೊಂಡು ಹೋದರೆ ಯಾವುದಾದ್ರೂ ಒಂದು ದಾರಿ ನಾವೇ ಮಾಡ್ಕೋಬೋದು. ಸೊ ನನಗೆ ಎರಡು ಥರ ಮನಸ್ಸಿದೆ. ನಾವು ಓನಾಗಿ ಬಿಸ್ನೆಸ್ ಮಾಡೋದಕ್ಕೋಗಿ ಲಾಸ್ ಆದರೆ ಇವಾಗಲೇ ಸಂಪಾದಿಸೋದಕ್ಕೆ ಯಾರೂ ಇಲ್ಲ, ನಾನೊಬ್ಬಳೇ ಮಾಡಬೇಕೆಲ್ಲನೂ. ಸೊ ಲಾಸ್ ಆದರೆ ಮತ್ತೆ ಕಷ್ಟ ಆಗುತ್ತೆ. ಸೊ ಒಂದು ಸ್ವಲ್ಪ ದಿನ ಜಾಬ್ಗೆ ಹೋಗೋಣ ಅಂತ ಒಂದು ಸರ್ತಿ ಅನಿಸುತ್ತೆ. ಆದರೆ ಇನ್ನೊಂದು ಸರ್ತಿ ಜಾಬಿಗೆ ಹೋದರೆ ರೆಗ್ಯುಲರ್ ಟೈಮ್ ಮೇಂಟೈನ್ ಮಾಡಬೇಕು, ಅವ್ರು ಹೇಳೋ ಟೈಮಿಗೆ ನಾವು ಹೋಗಬೇಕು ಬರಬೇಕು. ಸ ಮಧ್ಯದಲ್ಲಿ ಮಕ್ಳಿಗೆ ಏನಾದರೂ ಮೈಗೆ ಹುಷಾರಿಲ್ಲ ಅಂದರೆ, ಅದು ನನಗೆ ಗಂಡು ಮಕ್ಳಿಬ್ಬರು ಟ್ವಿನ್ಸು, ಅವರು ಸ್ವಲ್ಪ ಪ್ರಿಮೆಚೂರ್ಡ್ ಬೇಬೀಸ್. ಆದ್ದರಿಂದ ಅವರಿಗೆ ಏನಾದರೂ ಮೈಗೆ ಹುಷಾರಿಲ್ದಿರ ಆದರೆ ಬೇಗ ವಾಸಿ ಆಗೋದಿಲ್ಲ. ಅವರನ್ನು ಎಲ್ಲ ನೋಡ್ಕೋಬೇಕು ಅಂದ್ರೆಲ್ಲ ನಾವು ಫಿಕ್ಸೆಡ್ ಟೈಮ್ಗೆ ಜಾಬಿಗೆ ಹೋದರೆ ಅವ್ರನ್ನೆಲ್ಲ ನೋಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಒಂದು ಸರ್ತಿ ಅನಿಸುತ್ತೆ. ಅಂದರೆ ತುಂಬ ಮೈಂಡ್ ಡಿಸ್ಟರ್ಬ್ಡ್ ಆಗಿದೆ. ಯಾವ ಥರ ಏನು ಮಾಡೋದು ಅನ್ನೋದೇ ಒಂದು ತುಂಬ ಕನ್ಫ್ಯೂಷನಲ್ಲಿದ್ದೀನಿ. ಅದಕ್ಕೆ ಹೇಳೋದು, ಫಸ್ಟಿಂದನೇ ನಾವು ಹೆಣ್ಮಕ್ಳು ಲೈಫಲ್ಲಿ ಚೆನ್ನಾಗಿ ಸೆಟ್ಲ್ ಆಗಬೇಕು. ಯಾವುದಾದ್ರೂ ಒಂದು ಜಾಬಿಗೆ ಹೋಗಿ ಒಂದು ಎಕ್ಸ್ಪೀರಿಯೆನ್ಸ್ ಇದ್ದು ಆಮೇಲೆ ನಾವು ಈ ಥರ ಮದುವೆ ಎಲ್ಲ ಮಾಡಿಕೊಂಡ್ರೆ ಜೀವನ ನಾವು ಯಾವತ್ತೂ ನಾವು ಎಕ್ಸ್ಪೆಕ್ಟ್ ಮಾಡ್ದಂಗೆ ಇರೋದಿಲ್ಲ. ಅದರಿಂದ ಈ ಥರ ಏನಾದರೂ ಲೈಫ್ ಕೈ ಕೊಟ್ಟರು ಸಹ ನಾವು ಜಾಬ್ಗೆಲ್ಲ ಹೋಗಿ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇದ್ದರೆ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೋದು. ಆದರೆ ನನ್ನ ಥರ ಓದ್ಬಿಟ್ಟು ಡೈರೆಕ್ಟಾಗಿ ಮದುವೆ ಮಾಡಿಕೊಂಡ್ರೆ ಏನಂದರೆ ಏನೂ ಗೊತ್ತಿರೋದಿಲ್ಲ. ಇವಾಗ ಸಡನ್ನಾಗಿ ಜಾಬಿಗೆ ಹೋಗ್ಬೇಕಂದ್ರೆ ಯಾವ ಥರ ಏನು ಅವರು ಬೈದರೂ ಸಹ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋ ಅಷ್ಟು ಮನಸ್ಥಿತಿ ಇರಲ್ಲ. ಎಲ್ಲದಕ್ಕೂ ಕಷ್ಟನೇ. ಅದರಿಂದ ನಾನು ಇವಾಗಿರೋ ಪ್ರೆಸೆಂಟ್ ಜನ್ರೇಷನ್ ಹುಡುಗಿರಿಗೆ ಆಗಲಿ ಏನೇನು ಸಜೆಷನ್ ಕೊಡ್ತೀನಿ ಅಂದರೆ, ಸಪೋಸ್ ಈ ವಿಡಿಯೋ ನೋಡ್ತಿರೋರು ನಿಮ್ಮ ಮಕ್ಳಿಗೆ ಅಂದರೆ ನಿಮ್ಗೆ ಯಾರಾದರೂ ಆ ಥರ ಏಜಿನ ಮಕ್ಕಳಿದ್ರೆ ನಾನು ನಿಮ್ಗೆ ಕೊಡೋ ಒಂದೇ ಒಂದು ಸಜೆಷನ್ ಏನಂದರೆ, ನೀವು ಸುಮ್ಮನೆ ಹೆಸ್ರಿಗೆ ಓದಿಸ್ಬಿಟ್ಟು ಅವ್ರನ್ನ ಕೊಟ್ಟು ಮದುವೆ ಮಾಡಿಬಿಡೋದಲ್ಲ, ಅವರಿಗೆ ಅಂತ ಒಂದು ಜಾಬಿಗೆ ಕಳಿಸಿ, ಅವರಿಗೆ ಒಂದು ಲೈಫ್ ಯಾವ ಥರ ಲೀಡ್ ಮಾಡ್ಬೇಕು ಅನ್ನೋದನ್ನು ಕಲಿಸಿ ಆಮೇಲೆ ಮದುವೆ ಮಾಡಿದರೆ ಅವರು ಒಂದು ಗಂಡು ಹುಡುಗನ ಥರ ಲೈಫಲ್ಲಿ ಮುಂದಕ್ಕೆ ಬರ್ತಾರೆ. ಇಲ್ಲಾಂದರೆ ನಮ್ಮ ಥರ ಏನು ಮಾಡೋದು, ಏನು ಯಾವ ಥರ ಜೀವನ ನಡೆಸೋದು ಅನ್ನೊಂದು ಒಂದು ಮೂಲೆಯಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ಕೊಂಡಿರ್ತಾರೆ ಅಷ್ಟೇ. ಓಕೆ, ಇವತ್ತಿನ ವ್ಲಾಗ್ ನಿಮಗೆ ಬೋರ್ ಅನಿಸಿದರೆ ಸಾರಿ, ಹಾಗೆ ಇಂಟ್ರೆಸ್ಟಿಂಗ್ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನು ನೆಕ್ಸ್ಟ್ ಯಾವುದಾದ್ರೂ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. Till then take care, bye.